ತಾಲೂಕಿನ ಶ್ರೀ ಕ್ಷೇತ್ರ ಸುತ್ತೂರು ಆದಿ ಜಗದ್ಗುರು ಶ್ರೀ ಶಿವರಾತ್ರಿಗಳ ಶಿವಯೋಗಿಗಳ ಜಾತ್ರಾ ಮಹೋತ್ಸವದ ರಥೋತ್ಸವ ಇಂದು ವಿಜೃಂಭಣೆಯಿಂದ ವೈಭವಯುತವಾಗಿ ನೆರವೇರಿತು. ಇಂದು ಮೂರನೇ ದಿನವಾದ ಗುರುವಾರ ಜಾತ್ರೆ ಮಹೋತ್ಸವದ ರಥೋತ್ಸವಕ್ಕೆ 10:30 ಗಂಟೆಗೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ, ಮಾಜಿ ಸಚಿವರಾದಂತಹ ಮಧುಸ್ವಾಮಿ, ಮುರುಗೇಶ್ ಆರ್ ನಿರಾಣಿ, ವಿಧಾನಸಭಾ ಸದಸ್ಯರಾದ ಟಿಎನ್ ಶ್ರೀವತ್ಸ, ಶ್ರವಣಬೆಳಗೊಳ ಶ್ರೀ ಜೈನ ಮಠದ ಪಂಡಿತ್ ಚಾರ್ಯವರ್ಯ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ರಥೋತ್ಸವದಲ್ಲಿ 10,000ಕ್ಕೂ ಹೆಚ್ಚು ಜನರು ಪಾಲ್ಗೊಂಡು ರಥಕ್ಕೆ ಹಣ್ಣು ದವನ ಎಸೆದು ಪುನೀತರಾದರು. ಬಳಿಕ ಧಾರ್ಮಿಕ ಸಭೆ ವೇದಿಕೆ ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿವರ್ಷ ಹೊಸತನದಿಂದ ಜನಪ್ರಿಯ ವಹಿಸಿ ಬಂದಿರುವ ಶ್ರೀ ಸುತ್ತೂರು ಜಾತ್ರೆ ಮಹೋತ್ಸವಕ್ಕೆ ಭಾಗವಹಿಸಿ ಬಹಳ ಸಂತೋಷವಾಗಿದೆ ಎಂದರು. ಗ್ರಾಮೀಣ ಪ್ರದೇಶದ ಜನಸಾಮಾನ್ಯರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭೇದ ಭಾವನೆ ಇಲ್ಲದೆ ಒಗ್ಗೂಡಿಸುವ ಕಾರ್ಯಕ್ರಮ ಇದಾಗಿದೆ ಎಂದರು.
ಪ್ರತಿ ವರ್ಷ ಹೊಸತನದಿಂದ ಜನಪ್ರಿಯತೆಯನ್ನು ಹೆಚ್ಚಿಸಿಕೊಳ್ತಾ ಬಂದಿರುವಂಥ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಲು ಯಾವಾಗಲೂ ನಮಗೆ ಸಂತೋಷ ಆಗುತ್ತೆ. 6 ದಿನ ನಡೆಯುವ ಸುತ್ತೂರು ಜಾತ್ರೆಯನ್ನು ಯಾವುದೇ ಜಾತಿ ಭೇದವಿಲ್ಲದೆ ಸುತ್ತಮುತ್ತಲಿನ ಸಮಸ್ತರು ಹಬ್ಬದಂತೆ ಆಚರಿಸ್ತಾ ಇರೋದನ್ನು ನೋಡೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಸುತ್ತೂರು ಕ್ಷೇತ್ರದಲ್ಲಿ ನಡೆಯುವಂತಹ ಈ ಜಾತ್ರಾ ಮಹೋತ್ಸವ ಕೇವಲ ಒಂದು ಧಾರ್ಮಿಕ ಉತ್ಸವ ಆಗಿರದೆ ಜನಸಾಮಾನ್ಯರಿಗೆ ಉಪಯೋಗವಾಗುವಂತಹ ಅನೇಕ ಪ್ರಾತ್ಯಕ್ಷಿಕೆಯನ್ನು ನೀಡಲಾಗ್ತಾ ಇದೆ ಮತ್ತು ಗ್ರಾಮೀಣ ಸೊಗಡಿನ ಪೂಜೆ ಮತ್ತು ಅಹಿಂಸಾ ವಿಚಾರಧಾರೆಗಳ ಕಡೆಗೆ ಎಲ್ಲ ದೇಶಗಳು ಆಕರ್ಷಿತ ಆಗ್ತಾ ಇದೆ. ಬಂಧುಗಳೇ, ರಾಜ್ಯದಲ್ಲಿ ಭೀಕರ ಬರಗಾಲದ ವಾತಾವರಣ ಇದೆ. ಬರುವಂಥ ದಿವಸಗಳಲ್ಲಿ ಕೆರೆಕಟ್ಟೆಗಳು ಖಾಲಿಯಾಗಿ, KRS ಸಹ ಖಾಲಿಯಾಗಿ ಕುಡಿಯುವ ನೀರಿನ ಹಾಹಾಕಾರ ಏಳುವಂಥ ಸಂದರ್ಭ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಪರಸ್ಪರ ಸಹಕಾರವನ್ನು ಕೊಡ್ತಾ ಬೋರ್ವೆಲ್ಗಳಲ್ಲೂ ನೀರಿಲ್ಲದೆ ಇರುವಂಥ ಒಂದು ವಿಚಿತ್ರವಾದ ಪರಿಸ್ಥಿತಿ, ಬರಗಾಲ ನಮ್ಮನ್ನು ಕಾಡ್ತಿರೋ ಈ ಸಂದರ್ಭದಲ್ಲಿ ಈಗಾಗಲೇ ಬಿಸಿಲಿನ ಧಗೆ ಜಾಸ್ತಿ ಆಗಿದೆ. ರೈತ 25% ಭಾಗ ಸಹ ಬೆಳೆಯನ್ನು ಬೆಳೆದಿಲ್ಲ. ಅವನು ಸಹ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡುವಂಥ ವಿಚಿತ್ರವಾದ ಕಾಲದಲ್ಲಿ ನಾವಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಬರುವಂಥ ದಿವಸಗಳಲ್ಲಿ ಪರಸ್ಪರ ಸಹಕಾರ ನೀಡ್ತಾ ಈ ಸಮಸ್ಯೆಗಳಿಗೆ ಒಂದು ಪರಿಹಾರ ಹುಡುಕುವಂಥ ಪ್ರಾಮಾಣಿಕ ಪ್ರಯತ್ನವನ್ನ ನಾವೆಲ್ಲ ಒಟ್ಟಾಗಿ ಸೇರಿ ಮಾಡಬೇಕಾಗಿದೆ.